ಎಲ್ರಿಗೂ ನಮಸ್ಕಾರ. ಇವತ್ತು ನಾವು 27ನೆಯ ಶ್ಲೋಕದ ಪರಿಚಯವನ್ನು ಮಾಡಿಕೊಳ್ಳೋಣ. ಹಿಂದಿನವರೆಗೆ ಗಮನಿಸಿದ್ವಿ, ಅರ್ಜುನ ಎಲ್ಲರನ್ನೂ ಅಂದರೆ ಭ್ರಾತೃನ್, ಪಿತೃನ್, ಪುತ್ರಾನ್, ಪೌತ್ರಾನ್, ಆಚಾರ್ಯಾನ್ ಇವರನ್ನೆಲ್ಲ ನೋಡ್ತಾನೆ ಅಂತ. ಹಾಗೆ ನೋಡಿದ ಕೂಡಲೇ ಅರ್ಜುನನಿಗೆ ಏನಾಗತ್ತೆ ಅನ್ನೋದೇ ಈ ಶ್ಲೋಕ. ಶ್ಲೋಕ ಹೀಗಿದೆ: ತಾನ್ ಸಮೀಕ್ಷ್ಯ ಸ ಕೌಂತೇಯಃ ಸರ್ವಾನ್ ಬಂಧೂನವಸ್ಥಿತಾನ್ ಕೃಪಯಾ ಪರಯಾ ವಿಷ್ಟೋ ವಿಷೀದನ್ನಿದಮಬ್ರವೀತ್. ನಾವು ಮೊದಲು ಗಮನಿಸಿದಂತೆ ಅರ್ಜುನ ನಿಕಟವರ್ತಿಗಳನ್ನು ನೋಡಿದ ಕೂಡಲೇ ಆತನ ಮನಸ್ಸಿಗೆ ಸ್ವಲ್ಪ ಗೊಂದಲ ಆಗತ್ತೆ. ಹಾಗಾಗಿ ವಿಷೀದನ್, ತುಂಬ ವಿಷಾದದಿಂದ ಆತ ವಿಷಾದಕ್ಕೆ ಒಳಗಾಗ್ತಾನೆ. ಈ ಶ್ಲೋಕದ ಅರ್ಥ ಈ ರೀತಿ ಇದೆ: ವಿಷೀದನ್, ವಿಷಾದದಿಂದ, ಇದಂ ಅಬ್ರವೀತ್, ಈ ರೀತಿ ಹೇಳ್ತಾನೆ ಅಂತ. ಅಂದರೆ ಮುಂದಿನ ಶ್ಲೋಕಗಳಲ್ಲಿ ಅರ್ಜುನ ಏನೇನು ಹೇಳ್ತಾನೆ ಅನ್ನೋದು ಗೊತ್ತಾಗತ್ತೆ. ಇಲ್ಲಿ ಅವರನ್ನು ನೋಡಿ, ಆ ನಿಕಟವರ್ತಿಗಳನ್ನು ನೋಡಿ ವಿಷೀದನ್, ಆತ ವಿಷಾದಕ್ಕೆ ಒಳಗಾಗ್ತಾನೆ ಅನ್ನೋದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು. ಯಾರ್ಯಾರು ಅಂದರೆ ತಾನ್ ಬಂಧೂನ್ ಅವಸ್ಥಿತಾನ್, ಅಲ್ಲಿ ನಿಂತಿದ್ದ ಆ ಎಲ್ಲ ಬಂಧುಗಳನ್ನು ಕೌಂತೇಯ ಸಮೀಕ್ಷ್ಯ, ಕೌಂತೇಯ ಕುಂತಿಯ ಪುತ್ರ, ಸಮೀಕ್ಷ್ಯ ನೋಡಿ, ವಿಷೀದನ್ ವಿಷಾದಕ್ಕೆ ಒಳಗಾಗ್ತಾನೆ. ಇದಕ್ಕಾಗಿಯೇ ನಾವು ಈ ಭಗವದ್ಗೀತೆಯ ಮೊದಲನೇ ಅಧ್ಯಾಯವನ್ನು ಅರ್ಜುನ ವಿಷಾದ ಯೋಗ ಅಂತಲೇ ಹೇಳೋದು. ಅರ್ಜುನನಿಗೆ ಇವರೆಲ್ಲರನ್ನು ನೋಡಿ ಯಾಕೆ ಬೇಕು ಯುದ್ಧ ಅನ್ನೋ ರೀತಿಯ ಒಂದು ಭಾವನೆ ಬರುತ್ತೆ. ನಾವು ಮುಂದಿನ ಶ್ಲೋಕಗಳಲ್ಲಿ ಇದನ್ನು ಗಮನಿಸಬಹುದು. ಆತ ಅದಕ್ಕೆ ಉದಾಹರಣೆಗಳನ್ನು ಕೂಡ ಕೊಟ್ಟು ಪರಿಣಾಮಗಳನ್ನು ಕೂಡ ಹೇಳ್ತಾನೆ, ಏನೇನು ಆಗತ್ತೆ ಯುದ್ಧದಿಂದ. ಹಾಗಾಗಿ ಇವರೆಲ್ಲರ ಜೊತೆ ನನಗೆ ಯಾಕೆ ಯುದ್ಧ ಬೇಕು ಅನ್ನೋ ಒಂದು ಭಾವ ಆತನಿಗೆ ಬಂದು ಮುಂದೆ ಶ್ರೀಕೃಷ್ಣನ ಜೊತೆ ಸಂವಾದವನ್ನು ಮಾಡುವ ನಾಂದಿಯನ್ನು ಈ ಶ್ಲೋಕ ನಮಗೆ ತಿಳಿಸತ್ತೆ. ಎಲ್ರಿಗೂ ನಮಸ್ಕಾರ.